ಇಂದು ಗುಡಿಬಂಡೆಯ ಜಿ.ಟಿ. ಶ್ರೀನಿವಾಸ್ ರವರ ಹೊಲದಲ್ಲಿ ಜಿಲ್ಲಾ ಪರಿಸರ ವೇದಿಕೆಯ ವತಿಯಿಂದ 50 ತೇಗದ ಮರಗಳನ್ನು ನೆಡಲಾಯಿತು. ಉಚಿತವಾಗಿ 50 ಗಿಡಗಳನ್ನು ನೀಡಿದ ಜಿಲ್ಲಾ ಪರಿಸರ ವೇದಿಕೆ ಅಧ್ಯಕ್ಷ ಡಾಕ್ಟರ್ gumpumaradaanand ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದರು. ಈ ಸಮಯದಲ್ಲಿ ಡಾಕ್ಟರ್ gumpumaradaanand ಮಾತನಾಡಿ, ಪ್ರತಿಯೊಬ್ಬರೂ ತಮ್ಮ ಹೊಲಗಳ ಬದುಗಳಲ್ಲಿ ಗಿಡಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆ ಮಾಡಬೇಕು ಹಾಗೂ ರೈತರು ಹೆಚ್ಚು ಹೆಚ್ಚು ಗಿಡಗಳನ್ನು ತಮ್ಮ ಹೊಲಗಳಲ್ಲಿ ಬೆಳೆಸಿದರೆ ಮಳೆ ಬೆಳೆ ಜೊತೆಗೆ ವಾತಾವರಣವೂ ಸಹ ತಂಪಾಗಿರುತ್ತದೆ ಎಂದು ತಿಳಿಸಿದರು.
ನನ್ನ ಹೊಲದಲ್ಲಿ ಹಾಕ್ಕೊಂಡು ನಾನು ಒಳ್ಳೆ ಗಿಡಗಳನ್ನು ಬೆಳೆಸಿ ತೋರಿಸ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ನಮ್ಮ ಸಂಘದ ವತಿಯಿಂದ ಅನಂತ ಧನ್ಯವಾದಗಳು. ಹೀಗೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಾಂದೋಣ್ಣ ಬಂದಿದ್ದಾರೆ, ರಂಗು ಅವರು ಬಂದಿದ್ದಾರೆ, ನಮ್ಮ ಪೊಲೀಸ್ ಸಾಹೇಬರು ಬಂದಿದ್ದಾರೆ, ವಿನೋದ್ ಅವರು ಇದ್ದಾರೆ. ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಪರಿಸರ ನೋಡ್ತಾ ಇರ್ತಾರೆ, ನಾವ್ಯಾಕೆ ಬೆಳೆಸಬಾರ್ದು, ಮನೆ ಹತ್ರ ಆಗ್ಬೋದು. ಒಂದು ಆಲ್ರೆಡಿ ಒಂದು ಪಾರ್ಕ್ ಮಾಡಿದ್ದಾರೆ ಸೀನಣ್ಣವರು, ಜೊತೆಗೆ ಮನೆ ಮುಂದೆ ಬೆಳೆಸಿದ್ದಾರೆ. ಚಾಂದಣ್ಣ ಅಂತೂ ಸಾವಿರಾರು ಗಿಡಗಳು ಹಾಕಿದ್ದಾರೆ. ಯಾಕಂದರೆ ಪರಿಸರ ಉಳಿಸೋದು ಯಾಕೆ ಮಾಡ್ತೀವಿ ಗಿಡಗಳಂದರೆ, ಬೇರೆಯವರು ಕೂಡ ನಾವು ಕೂಡ ಗಿಡಗಳು ಹಾಕಬೇಕು ಅನ್ನೋ ಮನೋಭಾವನೆ ಬಂದಾಗ ಮಳೆ ಬೆಳೆ ಬರುತ್ತೆ, ನಮ್ಮ gudibande ಹಸಿರುಮಯ ವಾತಾವರಣ ಆಗುತ್ತೆ. ಇದರಿಂದ ನಾವು ಒಬ್ಬರೇ ಅಲ್ಲ, gudibande ಅಲ್ಲ, ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಗಿಡಗಳನ್ನು ಬೆಳೆಸಿದ್ರೆ ನಮಗೆ ಅನೇಕ ರೀತಿಯಂಥ ಮಳೆಗಳು ಬರುತ್ತೆ, ಎಲ್ಲ ಕೂಡ ರೈತರು ಸಮೃದ್ಧಿಯಾಗಿರ್ತಾರೆ, ನಾವು ನೀವು ಸಂತೋಷವಾಗಿ ಇರ್ಬೋದು. ಇದಕ್ಕೆ ಮುಖ್ಯ ಕಾರಣ ಗಿಡ ಬೆಳೆಸ್ಬೇಕು. ಯಾಕಂದರೆ ಒಂದು ಗಿಡ ಬೆಳೆಸ್ಬೇಕಂದ್ರೆ ಮಗು ಯಾವ ರೀತಿ ಬೆಳೆಸಬೇಕು ಅದೇ ರೀತಿ ಗಿಡ ಬೆಳೆಸಬೇಕು.
ಕಾರ್ಯಕ್ರಮದಲ್ಲಿ ಜಿ.ಟಿ. ಶ್ರೀನಿವಾಸ್ ಮಾತನಾಡಿ, ನಾನು ಇಂದು 50 ತೇಗದ ಮರಗಳನ್ನು ನನ್ನ ಹೊಲದಲ್ಲಿ ನೆಟ್ಟಿದ್ದೇನೆ ಹಾಗೂ ಉತ್ತಮವಾಗಿ ಬೆಳೆಸಿ ತೋರಿಸುತ್ತೇನೆ ಎಂದು ತಿಳಿಸಿದರು.
ಈ ದಿನ ನಾವು ಮೊನ್ನೆ ಗುಂಪುಮಾನ್ ಮರ ಆನಂದ್ ಅವರಿಗೆ ಒಂದು 50 ಗಿಡ ಟೀಕ್ ಬೇಕು, ನಾವು ಸ್ವಂತ ಜಮೀನಿನಲ್ಲಿ ಬೆಳೆಸಲು ಅಂತ ತಿಳಿಸಿದ್ವಿ. ತಕ್ಷಣ ಅವರು ಮೇಲಕ್ಕೆ ಅಧಿಕಾರಿಗಳಿಗೆ ಫೋನ್ ಮಾಡಿ 100 ಗಿಡ ತರಿಸಿದ್ದಾರೆ. ಆ 100 ಗಿಡದಲ್ಲಿ ನಮ್ಗೆ 50 ಗಿಡ ಕೊಟ್ಟಿದ್ದಾರೆ. 50 ಗಿಡವನ್ನು ನಮ್ಮ ಮಕ್ಕಳಂತೆ ನಾವು ಬೆಳೆಸಿ ಅವರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಂಗೆ ತೋರಿಸ್ತೀವಿ ಅಂತೇಳಿ ಅವರಿಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ನಾನು.
ಈ ಕಾರ್ಯಕ್ರಮದಲ್ಲಿ ಮುಖಂಡರಾದ ಚಾಂದ್ ಬಾಷಾ, ವಿನೋದ್, ದೇವರಾಜ್, ಪ್ರೆಸ್ ಶಿವಪ್ಪ, ಪರಿಸರವಾದಿ ಎಂ.ಎನ್. ರಾಜಣ್ಣ, ನೂರ್ ಮಹಮ್ಮದ್, ಗಂಗಾಧರಪ್ಪ, ಪೊಲೀಸ್ ಇಲಾಖೆಯ ಮಹೇಂದ್ರ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.